ಇವತ್ತು ಹೂ ತಗೊಳಕ್ ಬಂದಿದ್ದೀವಿ. ಹೂ ತಗೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ತುಂಬ ದಿನ ಆಯಿತು, ಹೂವೆಲ್ಲ ತಗೊಳಕ್ಕೆ ಈ ಕಡೆ ಬಂದೇ ಇಲ್ಲ. ತುಂಬ ವರ್ಷಗಳ ನಂತರ ಇಲ್ಲಿ ಬರ್ತಾ ಇರೋದು. ಇವಾಗ ಹೂ ಪರ್ಚೇಸ್ ಮಾಡಿ ನಾವು ಹೋಗೋಣ. ಅಂತ
150.
ಒಂದು ಮಾರ 150 ರೂಪಾಯಿ. 150 ರೂಪಾಯಿ.
ಎಷ್ಟು?
ಒಂದು ಅರ್ಧ ಮಾರು 150 ರೂಪಾಯಿ.
ಅದಷ್ಟು ನಾನು
ಹಾಂ.
20.
ಚೆನ್ನಾಗಿದೆ.
ಹ್ಞೂ.
ಕಾಣ್ತಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ, ತಿರುಗಿ. ಹ್ಞೂ, ಸರಿ ಇದೆ, ಸರಿ ಇದೆ.
ಸರಿ ಇದೆಯಾ?
ಹ್ಞೂ.
ಇದು 80, ಇದಾದ್ರೆ 120, ಇದು
ಇದು 80, ಇದು 80. ಕೊಡಿ ಒಂದು ಮಾರು.
100 ರೂಪಾಯಿ ಕೊಡ್ಲಾ? ಸಾಕು, 70. 100 ರೂಪಾಯಿ ಕೊಡ್ಲಾ?
100 ರೂಪಾಯಿ ಕೊಡ್ತೀರಾ?
ಬಾ ಬಾ. ಕೊಡೋಣ ಒಂಚೂರು. ನೋಡಿ.
ಇಲ್ಲಿ ನೋಡಿ.
ದೂರ ಹೋಗಮ್ಮ, ಚೆನ್ನಾಗಿ ಕಾಣುತ್ತೆ.
ನೋಡಿ, ಕನಕಾಂಬ್ರ. ಗುಂಬಲ್ಗೆ ನಾಲ್ಕು ಕಟ್ಟೋರು. ಚೇಂಜ್ ಕೊಡ್ಬೇಕಾ ಏನು?
ಅಂಕಲ್, ಅದು ಬೇಡ. ಅಲ್ಲಿದೆ ನೋಡಿ, ಅಲ್ಲಿದೆ ನೋಡಿ ಚೆಕ್ಸು.
ಇದಾ?
ಹಾಂ, ಅದಾದ್ರೂ ಆಗುತ್ತೆ, ರೆಡ್ಡು ಆಗುತ್ತೆ. ಇದಾಗುತ್ತೆ, ಇದು ಆಗುತ್ತೆ.
ಒಂದು ಸೈಜ್ ಕೊಡಿ ನಿಮ್ದು.
ನೀವೇ ತೋರಿಸ್ಬೇಕು, ಒಂಚೂರು ಕಮ್ಮಿ ಇದ್ದೇನೆ ಹಾಕಿ ತೋರಿಸಿ.
ತೋರ್ಸಲ್ಲ ನಾವು.
ಹಾಂ.
ಕೊಡ್ತೀವಿ ಕೈಗೆ.
ಕೈಗ.
ಓಕೆ ಎಷ್ಟಿದು?
40 ರೂಪಾಯಿ ಒಂದು.
ಈ ಥರ ಜಾಯಿಂಟ್ ಆಗಿರೋ ಕೊಡಬೇಡಿ, ಇದಾಗುತ್ತೆ ಅಂಕಲ್.
ಅಲ್ಲ,
ಈ ಥರ ಜಾಯಿಂಟ್ ಆಗಿರೋ ಕೊಡಬೇಡಿ.
ಚೆಕ್ ಮಾಡಿಕೊಡ್ತೀನಿ.
ಅದೆಷ್ಟು? ಹಾಂ,
ಜಾಯಿಂಟ್ ಇಲ್ದೆಲ್ಲ ಮಾಡಲ್ಲ, ಚೆಕ್ ಮಾಡಿಕೊಡ್ತೀನಿ.
ನಾನು ತಗೊಂಡು ನಾನು ಆ ಕಡೆ ತೆಗಾಕೊಂತೀನಿ. ನನಗೆ ಇಷ್ಟವಾಗಿರೋ ಬ್ಯಾಂಗಲ್ ತಗೊಂಡಿದ್ದೀನಿ. ಇವಾಗ ಬ್ಯಾಂಗಲ್ ಹಾಕೋಣ, ತುಂಬ ವರ್ಷ ಆಯ್ತಲ್ಲ ಬ್ಯಾಂಗಲ್ ಹಾಕ್ತೀನಿ ನೋಡಿ. ಈಗ ನಾವು ಬ್ಯಾಂಗಲ್ ಹಾಕೋಣ.
ಒಂದು ಸೆಕೆಂಡು.
ನಾನೇ ಹಾಕೊಂತ ಇದ್ದೀನಿ. ನಿಜವಾಗ್ಲೂ ಗ್ರೇಟ್ ಫೀಲಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಥರ ಎಲ್ಲ ಅಯ್ಯೋ, ತುಂಬ ಶೈ ಆಗಿ ಫೀಲ್ ಆಗ್ತಾ ಇದೆ, ತುಂಬ ಶೈ ಫೀಲ್ ಆಗ್ತಾ ಇದೆ. ಟ್ರಿಪ್ ಎಲ್ಲ ಆಯ್ತಾ ಮನೆ? 3 6 9 10 9. ತುಂಬ ಖುಷಿ ಆಯಿತು. ವಾಚ್ ನಿಜವಾಗ್ಲೂ ಇದೆಲ್ಲ ಒಂದು ಸೂಪರ್ ಫೀಲಿಂಗ್ ಅಂತ. ಸಖತ್ತಾಗಿದೆ, ತುಂಬಾನೇ ಖುಷಿ ಆಯ್ತು. ವಾವ್, ಸಖತ್ ಇಷ್ಟ ಆಯ್ತು.
ಹ್ಮ್
ತುಂಬ ವರ್ಷ ಆಯ್ತು,
ಹ್ಮ್ ಹ್ಮ್ ಸಾಕು ಸಾಕು. ಹ್ಮ್ ಸಾಕು.
ತುಂಬಾನೇ ಇಷ್ಟ ಆಯ್ತು.
ನಾನು ಹೇಳ್ದೆ, ತೋರಿಸಿದೆ, ಯಾಕೆ ಕ್ಯಾಂಪ್ ಮಾಡಿದೆ ಗೊತ್ತಾ?
ತಗೊಂಡಾಯ್ತು. ಈಗ ಊದ್ಬತ್ತಿ ಮತ್ತೆ ಕರ್ಪೂರ ತಗೊಂಡು ಇವಾಗ ಹೋಗ್ತೀವಿ ದೇವಸ್ಥಾನಕ್ಕೆ. ಒಂದು ಆಯ್ತು, ಇವಾಗ ನಾವು ಓಡೋಣ. ಬಾಳೆಹಣ್ಣು ತಗೊಂಡಾಯ್ತು.
ಅಮ್ಮ ಫೋಟೋ ಮನೆಗೆ ಫೋಟೋ ಬೇಕಾ?
ಈಗ ಬಾಳೆಹಣ್ಣು ತಗೊಂಡಾಯ್ತು. ಈಗ ನಾವು ದೇವಸ್ಥಾನಕ್ಕೆ ಹೋಗೋಣ.
ಒಳ್ಳೆ ಮೊಬೈಲ್ ಬಂತಮ್ಮ.
ಒಳಗೆ ವಿಡಿಯೋ ಮಾಡೋಕ್ಕಾಗಲ್ಲ ತಾನೆ?
ಹಿಂದಿಂದ ಬನ್ನಿ ಬಮ್ಮದ. ನಾವಿವತ್ತು ನಮ್ಮೂರಲ್ಲಿರೋ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಚಿಕ್ಕಮಗಳೂರಲ್ಲಿ ತುಂಬಾನೇ ಪ್ರಸಿದ್ಧವಾಗಿರೋಂಥ ದೇವಸ್ಥಾನ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಇವಾಗ ಹೋಗೋಣ ಒಳಗಡೆ. ಈಗ ಒಳಗೆ ಹೋಗೋಣ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳ ನಂತರ ಈ ಥರ ಹೂವೆಲ್ಲ ಉಟ್ಕೊಂಡು, ಬಳೆ ಎಲ್ಲ ಹಾಕ್ಕೊಂಡು, ಮೆಹಂದಿ ಎಲ್ಲ ಬಿಡಿಸ್ಕೊಂಡು ನಿಜವಾಗ್ಲೂ ಕೂಡ ನನಗೇನೆ ನ್ಯೂ ಆಗಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಷ್ಟೋ ವರ್ಷ ಆದಮೇಲೆ ಮತ್ತೆ ಈ ಥರ ಎಲ್ಲ ಮೆಹಂದಿ ಹಾಕ್ಕೊಂಡು, ಬಳೆ ಎಲ್ಲ ಹಾಕ್ಕೊಂಡು ನಿಜವಾಗ್ಲೂ ನನಗೇನೆ ಫೀಲಿಂಗ್ ಗುಡ್ ಆಗಿದೆ. ನಿಜವಾಗ್ಲೂ I am happy ಆಗಿದ್ದೀನಿ ಇವತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಜವಾಗ್ಲೂ ಕೂಡ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ನೋಡಿ ಈ ವಿಡಿಯೋನ ಅಂತ ನಾನು ಹೇಳ್ತೀನಿ. ಬಾಯ್.